ಸಮಸ್ತ ವೀಕ್ಷಕ ಬಾಂಧವರೇ, ನಿಮಗೆಲ್ಲರಿಗೂ ರಾಮಾಯಣ ಕಥಾಮೃತಕ್ಕೆ ಆದರದ ಸ್ವಾಗತ. ಲಕ್ಷ್ಮಣನ ಪರಾಕ್ರಮದ ಮಾತನ್ನ ಕೇಳಿ ರಾಮನು ಉತ್ತರಿಸುತ್ತಾನೆ. ಲಕ್ಷ್ಮಣ, ನಿನಗೆ ನನ್ನಲ್ಲಿರುವ ಸ್ನೇಹವನ್ನ ನಾನು ಬಲ್ಲೆ. ಹಾಗೆಯೇ ನಿನ್ನ ಪರಾಕ್ರಮ, ಶಕ್ತಿ, ವೀರ್ಯ ಎಲ್ಲವನ್ನ ಬಲ್ಲೆ. ಸತ್ಯ ಶಾಂತಿಗಳ ರಹಸ್ಯವನ್ನ ತಿಳಿಯಲಾಗದೆ ನನ್ನ ವನವಾಸದ ವಾರ್ತೆಯನ್ನ ಕೇಳಿ ತಾಯಿಗೆ ಅಂತಿಮ ದುಃಖ ಉಂಟಾಗಿದೆ. ಅದೆಲ್ಲವನ್ನ ತಿಳಿದ ಪ್ರಜ್ಞನಾದ ನೀನು ಹೀಗೆ ಹೇಳಬಹುದೇ? ಧರ್ಮವೇ ಲೋಕದಲ್ಲಿ ಪರಮಶ್ರೇಷ್ಠವಾದದ್ದು. ಧರ್ಮದಲ್ಲಿಯೇ ಸತ್ಯ ನೆಲೆಗೊಂಡಿದೆ. ಪಿತೃವಾಕ್ಯ ಪರಿಪಾಲನೆ ಎಂಬುದು ಧರ್ಮವನ್ನೇ ಆಶ್ರಯಿಸಿದೆ. ಧರ್ಮವನ್ನ ಆಚರಿಸುವವನು ತಂದೆ, ತಾಯಿ, ಬ್ರಾಹ್ಮಣ ಇವರುಗಳಿಗೆ ಕೊಟ್ಟ ಮಾತಿಗೆ ತಪ್ಪಿ ನಡೆಯಬಾರದು. ನಾನು ತಂದೆಯ ವಾರ್ತೆಯನ್ನ ಅತಿಕ್ರಮಿಸಲು ಶಕ್ತನಲ್ಲ. ತಂದೆಯ ಅಭಿಪ್ರಾಯದಂತೆ ಕೈಕೇಯಿಯು ನನಗೆ ಕಾಡಿಗೆ ಹೋಗೆಂದು ಹೇಳಿರುವಳು. ಆದ್ದರಿಂದ ತಂದೆಯನ್ನ ಕೊಂದಾದರೂ ರಾಜ್ಯವನ್ನ ಪಡೆಯಬೇಕೆನ್ನುವ ಕ್ರೂರವಾದ ಈ ಕ್ಷತ್ರಿಯ ಧರ್ಮವನ್ನ ಬಿಡು. ನೀನು ನನ್ನಂತೆಯೇ ಧರ್ಮವನ್ನೇ ಆಚರಿಸು. ಪುನಃ ತಾಯಿಗೆ ನಮಸ್ಕರಿಸಿ, ಅಮ್ಮ, ನೀನು ನನಗೆ ಅನುಮತಿ ಕೊಡು. ನನ್ನ ಮೇಲೆ ಆಣೆಯಿಟ್ಟು ಬಿಡುತ್ತೇನೆ. ನನ್ನನ್ನು ತಡೆಯಬೇಡ. ನನಗೆ ಮಂಗಳಾಶೀರ್ವಾದವನ್ನ ಮಾಡಿ ಕಳುಹಿಸಿಕೊಡು. ಪ್ರತಿಜ್ಞೆಯ ಪ್ರಕಾರ ಹದಿನಾಲ್ಕು ವರ್ಷಗಳು ಮುಗಿದ ತಕ್ಷಣ ಅಯೋಧ್ಯೆಗೆ ಬಂದು ಬಿಡುವೆನು. ನೀನು, ನಾನು, ವೈದೇಹಿ, ಲಕ್ಷ್ಮಣ, ಸುಮಿತ್ರೆ ಇವರೆಲ್ಲರೂ ತಂದೆಯಾದ ದಶರಥನ ಆಜ್ಞಾಧಾರಕರಾಗಿರಬೇಕು. ಅಭಿಷೇಕಕ್ಕಾಗಿ ಸಿದ್ಧಪಡಿಸಿರುವ ಸಾಮಗ್ರಿಗಳನ್ನು ತೆಗೆದು ಬಿಡು. ನಿನ್ನ ವ್ಯಸನವನ್ನ ಮನಸ್ಸಿನಲ್ಲೇ ಅಡಗಿಸಿ ಧರ್ಮ ಮಾರ್ಗವನ್ನು ಅನುಸರಿಸು ಎಂದನು. ಭಯರಹಿತವಾದ ಧರ್ಮದಿಂದ ಕೂಡಿದ ಶ್ರೀರಾಮನ ಮಾತನ್ನ ಕೇಳಿ ಕೌಸಲ್ಯೆಯು ತನ್ನ ಮನಸ್ಸನ್ನ ಸಮಾಧಾನಕ್ಕೆ ತಂದುಕೊಂಡು ರಾಮನನ್ನ ಕುರಿತು, ಮಗು, ಇದುವರೆಗೆ ನಾನು ನಿನ್ನನ್ನು ಸಾಕಿ ಸಲಹಿರುತ್ತೇನೆ. ತಂದೆಯಂತೆಯೇ ತಾಯಿಯು ಗೌರವಾರ್ಹಳು. ನೀನು ಕಾಡಿಗೆ ಹೋಗಲು ನಾನು ಅನುಮತಿಸುವುದಿಲ್ಲ. ನೀನಿಲ್ಲದೆ ನಾನು ಇಲ್ಲಿ ಬದುಕಿದ್ದರೂ ಪ್ರಯೋಜನವಿಲ್ಲ. ಈ ಪ್ರಪಂಚವನ್ನೇ ಪಡೆದುಕೊಂಡು ಅನುಭವಿಸುವ ಸುಖಕ್ಕಿಂತಲೂ ನಿನ್ನೊಡನೆ ಇರುವುದೇ ನನಗೆ ತೃಪ್ತಿಕರ ಎಂದಳು. ಇಷ್ಟಾದರೂ ರಾಮನು ತನ್ನ ಧರ್ಮ ಸಂಕಲ್ಪವನ್ನು ಬಿಡಲಿಲ್ಲ. ಕೌಸಲ್ಯೆಯು ಶೋಕದಿಂದ ಕೂಡಿ ಪ್ರಜ್ಞೆ ಇಲ್ಲದವಳಂತೆ ಕಾಣುತ್ತಿದ್ದಳು. ಲಕ್ಷ್ಮಣನು ಕೋಪದಿಂದ ಪರಿತಪಿಸುತ್ತಿದ್ದನು. ಇಬ್ಬರನ್ನು ಕುರಿತು ಸ್ಥಿರ ಬುದ್ಧಿಯಿಂದ ಕೂಡಿದ ರಾಮನು ಮತ್ತೆ ಹೇಳಿದನು, ಲಕ್ಷ್ಮಣ, ನಿನಗೆ ನನ್ನಲ್ಲಿರುವ ಭಕ್ತಿಯನ್ನು, ನಿನ್ನ ಪರಾಕ್ರಮವನ್ನು ನಾನು ಬಲ್ಲೆ. ನೀನು ನನ್ನ ಅಭಿಪ್ರಾಯವನ್ನ ತಿಳಿದುಕೊಳ್ಳದೆ ತಾಯಿಯೊಡನೆ ಸೇರಿ ನನ್ನನ್ನು ದುಃಖಪಡಿಸುತ್ತಿರುವೆ. ಧರ್ಮಫಲದಿಂದ ಅರ್ಥವು, ಅರ್ಥದ ಸಹಾಯದಿಂದ ಕಾಮವು ಜೀವಲೋಕದಲ್ಲಿ ಪ್ರಾಪ್ತವಾಗುತ್ತದೆ. ಧರ್ಮ ಮಾರ್ಗವನ್ನು ಅನುಸರಿಸಿದರೆ ಧರ್ಮ, ಅರ್ಥ, ಕಾಮಗಳೆಂಬ ಮೂರು ಪುರುಷಾರ್ಥಗಳು ಸಿದ್ಧಿಸುತ್ತವೆ. ಆದ್ದರಿಂದ ಧರ್ಮವನ್ನು ಬಿಟ್ಟು ಕೇವಲ ಅರ್ಥ ಕಾಮಗಳನ್ನು ಉಂಟು ಮಾಡುವ ಕಾರ್ಯಗಳಲ್ಲಿ ಪ್ರಯತ್ನಿಸಬಾರದು. ಹಾಗೆಯೇ ಮಾನವನು ಕೇವಲ ಕಾಮಾತ್ಮನಾಗಿರುವುದೇ ಲೋಕದಲ್ಲಿ ನಿಂದ್ಯವು. ದಶರಥ ಮಹಾರಾಜನು ನಮಗೆ ತಂದೆ ಮಾತ್ರ ಆಗಿರದೆ ಆಚಾರ್ಯನು, ರಾಜನು, ಪೂಜ್ಯನೂ ಆಗಿರುವನು. ಅವನು ಕೋಪದಿಂದಾದಲೂ ಸಂತೋಷದಿಂದಾದಲೂ ಕಾಮದಿಂದಾದಲೂ ಮಾಡಿರುವ ಪ್ರತಿಜ್ಞೆಯನ್ನ ನಡೆಸಬೇಕಾಗುವುದೇ ಪುತ್ರನಾದ ನನ್ನ ಕರ್ತವ್ಯವು. ರಾಜನು ನನಗಾಗಲಿ ಭರತನಿಗಾಗಲಿ ಯಾವ ಕಾರ್ಯವನ್ನಾದರೂ ನಿಯೋಜಿಸಲು ಅಧಿಕಾರ ಹೊಂದಿರುತ್ತಾನೆ. ಕೌಸಲ್ಯದೇವಿಗೂ ಪತಿಯಾದ ಅವನೇ ಆಶ್ರಯನು.
ಧರ್ಮಿಷ್ಠನಾದ ರಾಜನು ಬದುಕಿರುವಾಗ ಕೌಸಲ್ಯೆಯು ಆತನನ್ನ ಬಿಟ್ಟು ನನ್ನೊಡನೆ ಕಾಡಿಗೆ ಬರುವುದು ಧರ್ಮವಲ್ಲ. ಅರಣ್ಯಕ್ಕೆ ಹೊರಡಲು ನನಗೆ ಅನುಮತಿ ಕೊಡು. ಮೊಮ್ಮಗನ ಸತ್ಯವಚನದ ಪ್ರಭಾವದಿಂದ ಯಯಾತಿಯು ಪುನಃ ಸ್ವರ್ಗಕ್ಕೆ ಹೋದಂತೆ ಸತ್ಯದ ಅವಲಂಬನೆಯಿಂದಲೇ ನಾನು ವನವಾಸವನ್ನು ಮುಗಿಸಿ ಸುಖವಾಗಿ ಹಿಂದಿರುಗುತ್ತೇನೆ. ಅತ್ಯಲ್ಪವಾದ ಈ ರಾಜ್ಯಕ್ಕಾಗಿ ಸರ್ವೋತ್ತಮವಾದ ಕೀರ್ತಿಯನ್ನು ಕೆಡಿಸಿಕೊಳ್ಳುವುದಕ್ಕೆ ನಾನು ಇಷ್ಟಪಡುವುದಿಲ್ಲ ಎಂದನು. ಅನಂತರ ದುಃಖ ಪಡುತ್ತಿದ್ದ, ಕೋಪದಿಂದ ನಿಟ್ಟುಸಿರು ಬಿಡುತ್ತಿದ್ದ ತನ್ನ ಪ್ರಿಯ ಸಹೋದರನಾದ ಲಕ್ಷ್ಮಣನ ನೋಡಿ ಶ್ರೀರಾಮನು ಹೀಗೆ ಹೇಳುತ್ತಾನೆ. ಲಕ್ಷ್ಮಣನೇ, ತಂದೆಯ ಮೇಲಿನ ಕೋಪವನ್ನ, ನನ್ನ ವನವಾಸದಿಂದ ಉಂಟಾಗಿರುವ ದುಃಖವನ್ನ ಬಿಡು, ಧೈರ್ಯವನ್ನ ತಂದುಕೋ. ಈ ಅಭಿಷೇಕ ನಿಂತು ನಾನು ಅರಣ್ಯಕ್ಕೆ ಹೋಗುವುದರಿಂದ ಯಾವ ಬಗೆಯ ಅವಮಾನವೂ ಆಗುವುದಿಲ್ಲ. ಇದು ಒಳ್ಳೆಯದಕ್ಕೆಂದು ಸಂತೋಷದಿಂದಿರು. ನನ್ನ ಅಭಿಷೇಕಕ್ಕಾಗಿ ಎಷ್ಟು ಉತ್ಸಾಹದಿಂದ ಈ ಸಾಮಗ್ರಿಗಳನ್ನು ಸಿದ್ಧಗೊಳಿಸಿರುವಂತೆಯೇ ಅಷ್ಟೇ ಉತ್ಸಾಹದಿಂದ ನನ್ನನ್ನು ಕಾಡಿಗೆ ಕಳುಹಿಸುವುದಕ್ಕಾಗಿ ಪ್ರಯತ್ನ ಪಡು. ಸತ್ಯ ಸ್ವರೂಪನಾದ ನಮ್ಮ ತಂದೆಯು ಇಂದು ಕೈಕೇಯಿಗೆ ಕೊಟ್ಟಿರುವ ಮಾತು ಫಲಿಸಬಹುದಾ ಎಂದು ಶಂಕಿಸಿ ಭಯದಿಂದ ಇರುತ್ತಾನೆ. ಅವನ ಆ ಭಯವನ್ನ ದೂರ ಮಾಡೋಣ. ಆದ್ದರಿಂದ ಈ ಕ್ಷಣ ಅರಣ್ಯಕ್ಕೆ ಹೊರಟು ಬಿಡಬೇಕೆಂದು ನಿಶ್ಚಯಿಸಿದ್ದೇನೆ. ಆಮೇಲೆ ಕೈಕೇಯಿಯು ಯಾವ ವಿಧವಾದ ವಾಕ್ಯಲ್ಯತೆಯೂ ಇಲ್ಲದೆ ತನ್ನ ಮಗ ಭರತನನ್ನ ಪಟ್ಟಾಭಿಷೇಕವನ್ನು ನೆರವೇರಿಸುವಳು. ನಾನು ನಾರು ಮಡಿಯನ್ನ ಉಟ್ಟು ಜಟೆಯನ್ನು ಧರಿಸಿ ಕಾಡಿಗೆ ಹೊರಟರೆ ಅವಳ ಮನಸ್ಸು ಸ್ಥಿಮಿತವಾಗುವುದು. ಲಕ್ಷ್ಮಣ, ನನ್ನನ್ನು ಕಾಡಿಗೆ ಕಳಿಸುವುದಕ್ಕಾಗಲಿ ನನಗೆ ಸೇರಬೇಕಾಗಿದ್ದ ರಾಜ್ಯವನ್ನ ತಪ್ಪಿಸುವುದಕ್ಕಾಗಲಿ ಕೈಕೇಯಿಯು ಕಾರಣವಲ್ಲ. ಇದೆಲ್ಲ ವಿಧಿಯ ಕೈವಾಡವಿದೆ. ಕೈಕೇಯಿಯು ದೈವವೇ ಪ್ರೇರೇಪಿಸಿದೆ. ಇಲ್ಲದಿದ್ದರೆ ನನ್ನಲ್ಲಿ ಅಷ್ಟು ವಾತ್ಸಲ್ಯವುಳ್ಳ ಆಕೆಗೆ ಹೀಗೆ ನನಗೆ ವ್ಯಸನ ತರಬೇಕೆಂದು ಬುದ್ಧಿಯು ಹೇಗೆ ಬರುತ್ತಿತ್ತು? ನಾವು ಇದುವರೆಗೂ ನಾವು ನಮ್ಮ ಮಾತೆಯರಲ್ಲಿ ಹೆತ್ತ ತಾಯಿಯೆಂದು ಮಲತಾಯಿಯೆಂದು ಭೇದ ಮಾಡಲಿಲ್ಲ. ಹಾಗೆಯೇ ಕೈಕೇಯಿಯು ನನ್ನನ್ನು ಭರತನನ್ನು ಒಂದೇ ರೀತಿಯಲ್ಲಿ ಕಾಣುತ್ತಿದ್ದಳು. ಮಹಾರಾಜ ವಂಶದಲ್ಲಿ ಹುಟ್ಟಿದ ಆಕೆಯು ಬಹಳ ಮೃದು ಸ್ವಭಾವದವಳು. ಅಂಥವಳು ದೈವ ಪ್ರೇರಣೆ ಇಲ್ಲದೆ ತನ್ನ ಗಂಡನ ಎದುರಿಗೆ ನಿಂತು ನನಗೆ ಕಠೋರವಾದ ಮಾತುಗಳನ್ನು ಆಡುತ್ತಿದ್ದಳೆ. ಆದ್ದರಿಂದ ದೈವಕ್ಕೆ ಯಾರೂ ಎದುರಾಗಲಾರರು. ದೈವ ವಶವಾಗಿರುವುದನ್ನು ಪುರುಷ ಪ್ರಯತ್ನದಿಂದ ತಪ್ಪಿಸಲು ಯಾಕೆ ಸಾಧ್ಯವಿಲ್ಲವೆಂದು ನೀನು ಕೇಳಬಹುದು. ಆದರೆ ನಾವು ಸರಿಯಾಗಿ ವಿಚಾರಿಸಿ ನೋಡಿದರೆ ಅದು ಸ್ಪಷ್ಟವಾಗಿರುವುದು. ಕೆಲವು ವೇಳೆ ನಾವು ಅಕ್ಕರೆಯಿಂದ ಮಾಡಿದ ಕಾರ್ಯಗಳು ನಿಷ್ಫಲವಾಗುವು. ಅದೇ ನಾವು ಅಕ್ಕರೆ ಇಲ್ಲದ ಮಾಡಿದ ಕೆಲಸಗಳು ಸಂಪೂರ್ಣ ಫಲ ಕೊಡುವು. ಇದೇ ದೈವಬಲದ ಶಕ್ತಿ. ಲೋಕದಲ್ಲಿ ಕಾರಣಗಳನ್ನು ತಿಳಿಯಬಾರದ ಯಾವ ಕಾರ್ಯವೂ ಆಗಲಿ ಅದನ್ನು ದೈವಾಧೀನವೆಂದು ತಿಳಿಯಬೇಕು. ಘೋರ ತಪಸ್ವಿಗಳಾದ ವಿಶ್ವಾಮಿತ್ರಾದಿ ಮಹರ್ಷಿಗಳು ಕೂಡ ದೈವವಶರಾಗಿ ತಮ್ಮ ತಪಸ್ಸಿನ ಫಲವನ್ನು ವಿಧಿ ಪ್ರಚೋದಿತವಾದ ಕಾಮ ಕ್ರೋಧಗಳಿಗೆ ವಶರಾಗಿ ದುರ್ದಶೆಯನ್ನು ಹೊಂದಿರುವರು. ಆದ್ದರಿಂದ ಇಂದು ಪಟ್ಟಾಭಿಷೇಕವು ತಪ್ಪಿದ್ದರೂ ನಾನು ವ್ಯಸನ ಪಡುವುದಿಲ್ಲ. ನೀನು ವ್ಯಸನವನ್ನು ಬಿಟ್ಟು ನನ್ನ ಬುದ್ಧಿಯನ್ನು ಅನುಸರಿಸು. ಈ ಮಂಗಳ ಕುಂಭಗಳಿಂದಲೇ ನನಗೆ ತಾಪಸ ಯೋಗವಾದ ವೃತಸ್ಥಾನಕ್ಕೆ ಸಿದ್ಧ ಮಾಡು. ಅಥವಾ ರಾಜದ್ರವ್ಯದಿಂದ ತರಿಸಲ್ಪಟ್ಟ ಈ ಜಲ ಕುಂಭಗಳಿಂದ ನಾನೇಕೆ ಸ್ನಾನ ಮಾಡಲಿ? ಆದ್ದರಿಂದ ಕಾಡಿನಲ್ಲಿ ನಾನೇ ತೀರ್ಥಜಲವನ್ನು ತಂದು ಅದರಿಂದ ತಾಪಸ ಸ್ನಾನವನ್ನ ಮಾಡುವೆನು. ರಾಜ ಲಕ್ಷ್ಮಿಯಾದರೇನು, ವನ ಲಕ್ಷ್ಮಿಯಾದರೇನು, ನನಗೆ ಇಂದು ವನವಾಸವೇ ಅಭ್ಯುದಯವಾಗಿದೆ. ನಿನ್ನ ಕೋಪವನ್ನ ತಡೆದು ಶಾಂತಿಯನ್ನ ಹೊಂದು ಎಂದನು. ರಾಮನ ಬುದ್ಧಿವಾದಗಳು ಲಕ್ಷ್ಮಣನಿಗೆ ಸಮ್ಮತವಾಗಲಿಲ್ಲ.
ರಾಮನಿಗೆ ರಾಜ್ಯವು ತಪ್ಪಿ ಹೋಗಬಹುದೆಂಬ ದುಃಖವು ರಾಮನ ಧರ್ಮದೃಷ್ಟಿಯನ್ನು ನೋಡಿ ಸಂತೋಷವೂ ಆದರೂ ಆ ದುಃಖ ಸಂತೋಷಗಳು ಹೆಚ್ಚು ಕಾಲ ಉಳಿಯಲಿಲ್ಲ. ಕೋಪವು ಶಾಂತವಾಗದೆ ಬಿಲದಲ್ಲಿರುವ ಸರ್ಪದಂತೆ ನಿಟ್ಟುಸಿರು ಬಿಟ್ಟನು. ಅಣ್ಣನನ್ನ ನೋಡಿ ಹೇಳಿದನು, ಅಣ್ಣ, ಪಿತೃವಾಕ್ಯ ಪರಿಪಾಲನೆಯನ್ನ ಅನುಸರಿಸಿದರೆ ಲೋಕದಲ್ಲಿ ಜನರು ಹಾಗೆ ಮಾಡುವರೆಂದು ನೀನು ಕಾಡಿಗೆ ಹೊರಟಿರುವುದು ಕೇವಲ ಭ್ರಮೆ. ಯುಕ್ತ ಯುಕ್ತವನ್ನ ತಿಳಿದು ನಿನ್ನಂಥವರು ಈ ರೀತಿ ಮಾಡುವುದು ಸರಿಯಲ್ಲ. ದೈವಬಲವನ್ನ ಬದಲಾಯಿಸಬಲ್ಲ ಮಹಾವೀರ್ಯವುಳ್ಳ ನೀನು ದುರ್ಬಲವಾದ ದೈವವನ್ನ ಪರಿಗ್ರಹ ಮಾಡುವುದು ನನಗೆ ಸರಿ ಎನಿಸುತ್ತಿಲ್ಲ. ಧರ್ಮ ಸೂಕ್ಷ್ಮವನ್ನ ತಿಳಿದು ನೀನು ಕೈಕೇಯಿ ದಶರಥರು ಸೇರಿ ಮಾಡಿರುವ ಒಳಸಂಚನ್ನ ಅರಿತಿಲ್ಲ. ತಂದೆಯಾದವನು ಹಿರಿಯ ಮಗನನ್ನ ಬಿಟ್ಟು ಬೇರೊಬ್ಬರಿಗೆ ರಾಜಾಭಿಷೇಕ ಮಾಡುವುದಂದರೇನು? ತಂದೆ ಹೇಳಿದ ಅಪ್ರಿಯವಾದ ಕಾರ್ಯವನ್ನ ನೀನು ನಡೆಸಬೇಕೆಂದಿರುವೆ. ಲಕ್ಷ್ಮಣನ ಧರ್ಮಯುಕ್ತ ಮಾತುಗಳಿಂದ ರಾಮನು ಬದಲಾಗುತ್ತಾನ ಎಂಬುದನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಅಲ್ಲಿಯವರೆಗೂ ನಿಮಗೆಲ್ಲರಿಗೂ ಶುಭವಾಗಲಿ ಎನ್ನುತ್ತಾ ಈ ಸಂಚಿಕೆಯನ್ನ ಕೊನೆಗೊಳಿಸುತ್ತಿದ್ದೇವೆ. ವಿಡಿಯೋ ಇಷ್ಟವಾದರೆ ಲೈಕ್, ಶೇರ್ ಮಾಡುವುದನ್ನು ಮರೆಯಬೇಡಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮ ಹೊಸ ವಿಡಿಯೋದ ನೋಟಿಫಿಕೇಶನ್ ಅನ್ನು ಪಡೆಯಿರಿ. ಜೈ ಹಿಂದ್, ಜೈ ಭಾರತ್ ಮಾತೆ.